ಈ ಸಿನಿಮಾ ನನಗೆ ಇವತ್ತು ಮಾಡ ಮಾತಾಡ್ಬೇಕಂತ ಮಾಡ್ತಾ ಇದ್ದಾರೆ, ಅದಕ್ಕಾಗಿ ನಂಗೆ ಖುಷಿ ಇದೆ.
Sweet sir, lovely, ಏ ಲವ್ಲಿ.
ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. forty five ಬಗ್ಗೆ ಹೇಳ ತುಂಬಾ ಮಾತಾಡ್ಬೇಕನ್ಸುತ್ತೆ, ಯಾಕಂದ್ರೆ ಅಷ್ಟು ಈ ಸಿನಿಮಾದಿಂದ ನಾನು ಕೆಲಸ ಕಲ್ತಿದ್ದೀನಿ. ಪ್ರತಿ ಸಿನಿಮಾದಲ್ಲಿ ಒಂದು ಕಲಿಯೋದಿದ್ದೇ ಇರುತ್ತೆ, ಬಟ್ forty five ಅಲ್ಲಿ ಟೆಕ್ನಿಷಿಯನ್ ಕಲಿಯೋದು ತುಂಬಾ ಇತ್ತು. ನಾನು ಇಡೀ ಸಿನಿಮಾದಲ್ಲಿ ತುಂಬಾ ವಿಷಯನ ಕಲ್ತಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಡೈರೆಕ್ಟ್ರು ಡೇ ಒನ್ ಇಂದ ಕತೆ ಹೇಳ್ದಾಗಿದ್ದನು ನಾರ್ಮಲ್ ಆಗಿಲ್ಲಲ್ಲ, ಹೊಸ ಥರದ್ದು ಏನೋ ಇದೆ. ಸೊ ನಾನು ಹೆಂಗೆ ಅದಕ್ಕೆ ಪ್ರಿಪೇರ್ ಆಗಬೇಕು, ನಾನು ಇದಕ್ಕೆ ಹೆಂಗೆ ನ್ಯಾಯ ಸಲ್ಲಿಸಬೇಕು, ಆ ಥರದಲ್ಲಿ ಕೂತ್ಕೊಂಡು ಪ್ರತಿದಿನ ಮಾಡಿದಾಗ ಅವ್ರದ್ದು ಫಸ್ಟ್ ಸಿನಿಮಾ ಅಂತ ಎಲ್ಲರೂ ಹೇಳ್ತಾರೆ, ಬಟ್ ಫಸ್ಟ್ ಸಿನಿಮಾ ಅಲ್ವಲ್ಲ, ನೀವು ನೋಡಿದಾಗ ಗೊತ್ತಾಗತ್ತೆ ಇದೆ ಅವ್ರು ಎಷ್ಟು ವರ್ಕ್ ಮಾಡ್ಕೊಂಡು ಬಂದಿದ್ರು ಈ ಪ್ರಾಜೆಕ್ಟ್ ಮಾಡಕ್ಕೆ ಅಂತ ಹೇಳ್ಬಿಟ್ಟು. ಆಮೇಲೆ ಮೂರು ಜನ ಘಟಾನುಘಟಿಗಳು ಸ್ಕ್ರೀನ್ ಅಲ್ಲಿ ಇದ್ದಾರೆ, ಅವ್ರ ಜೊತೆ ಕೆಲಸ ಮಾಡಿದ್ದು ಒಂದು ವಂಡರ್ಫುಲ್ ಎಕ್ಸ್ಪೀರಿಯನ್ಸು. ಅದಕ್ಕೆಲ್ಲ ಸಾಥ್ ಕೊಟ್ಟಂತ ನಮ್ಮ ನಿರ್ಮಾಪಕರು, ಇದೇನಿಷ್ಟು ಲ್ಯಾವಿಶ್ ಆಗಿ ಈ ಸಿನಿಮಾ ಬಂದಿದೆ ಅಂದ್ರೆ ಮೇನ್ ಕಾರಣ ರಮೇಶ್ ರೆಡ್ಡಿ ಸರ್. ಎಲ್ಲರಿಗಿಂತ ಅವ್ರಿಗಿರೋ ಸಿನಿಮಾ ಪ್ರೀತಿ ನಮ್ಮ ತಂಡದಲ್ಲಿ ಅವ್ರಿಗೆ ನಂಬರ್ ಒನ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರು ತೋರಿಸಿರೋ ಪ್ರೀತಿ, ಪ್ರತಿ ಒಂದ್ ದಿನಾನು ಸೀಕ್ವೆನ್ಸ್ ಹೆಂಗ್ ಬರ್ತಾ ಇದೆ, ಅದಕ್ಕೆ ಏನಾಗುತ್ತೆ, ಈ ಸೀನ್ ಎಷ್ಟು ಖರ್ಚಾಗತ್ತೆ, ಏನ್ ಮಾಡ್ಬೋದು, ಎಲ್ಲಾದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು, ಅಂದ್ರೆ ಪ್ರೀ ಪ್ರೀ ವಿಜುವಲೈಸ್ ನೋಡಿದಾಗಿಂದ ಅವರಿಗೆ ಒಂದು ಕಾನ್ಫಿಡೆನ್ಸ್ ಬಂದಿತ್ತು ಈ ಸಿನಿಮಾ ಚೆನ್ನಾಗಾಗತ್ತೆ ಅಂತೇಳಿ. ಹೀಗಾಗಿ ಎಷ್ಟೇ ಇದಾದ್ರೂ ಪರವಾಗಿಲ್ಲ, ಚೆನ್ನಾಗಿ ಮಾಡೋಣ ಅಂತೇಳಿ ಈ ಮಟ್ಟಕ್ಕೆ ತಂದು ಇಟ್ಟಿದ್ದಾರೆ. ಈಗ ಜಸ್ಟ್ ಝಲಕ್ ನೋಡ್ತಾ ಇದ್ದೀರಾ, ಟೀಸರು ಟ್ರೇಲರು ಬಂದ್ಮೇಲೆ ಒಂದೊಂದೇ ವಿಷಯ ಗೊತ್ತಾಗತ್ತೆ. ಸಾಕು ಮೇಡಮ್, forty five.
Sir ಅವರು ಟೈಮ್ ನೋಡ್ಕೊಂಡು forty five seconds sir. First time ನೀವು forty five seconds ಮೀರಿ ಮಾತಾಡಿದ್ದೀರಾ, ಅದಕ್ಕೋಸ್ಕರ ಸತ್ಯ ಸರ್ ಒಂದು ದೊಡ್ಡ ಚಪ್ಪಾಳೆ. ಅವ್ರು ಮಾತಾಡಲ್ಲ, ಅವ್ರ ಕೆಲಸ ಮಾತಾಡುತ್ತೆ. But that so sweet sir,
ಈ ಸಿನಿಮಾ ನನಗೆ ಇವತ್ತು ಮಾಡ ಮಾತಾಡ್ಬೇಕಂತ ಮಾಡ್ತಾ ಇದ್ದಾರೆ, ಅದಕ್ಕಾಗಿ ನಂಗೆ ಖುಷಿ ಇದೆ.
lovely, ಏ ಲವ್ಲಿ. ಹಂಗಂದ್ರೆ ಈ ಸತಿ ಸಿನಿಮಾ ಇಂಟರ್ವ್ಯೂ ಅಲ್ಲಿ ಸತ್ಯ ಸರ್ ಇರ್ಲೇಬೇಕು ನಮ್ಮ ಇಂಟರ್ವ್ಯೂ ಅಲ್ಲಿ, ಮಾತಾಡ್ಸೋಣ ಸರ್ ಅದರಲ್ಲಿ ಮತ್ತೆ. Thank you so much sir.
Thank you.
Happy Sankranti sir. Sir mike sir.